ಎಲ್ರಿಗೂ ನಿಮ್ಮ ಮುಖಾಂತರ thanks ಹೇಳ್ತಾ, ಇನ್ನು darshan ಸರ್ದು, sudeep ಸರ್ದು ಅದೆಲ್ಲ ಬ್ಯಾಲೆನ್ಸ್ ಇದ್ದಾವೆ, ಸಿಕ್ಕಿಲ್ಲ ನಮಗೆ ಆ ವಿಡಿಯೋಗಳು. ನಾಳೆ ನಾಳಿದ್ರಲ್ಲಿ ಅದನ್ನು ಬಿಡ್ತೀವಿ ಅಂತ ಹೇಳ್ತಾ, ಈಗ ಖುಷಿ ಆಗುತ್ತೆ ನಿಜವಾಗ್ಲೂ. ಒಂದು ಚಿತ್ರ ಅಂತ ಬಂದಾಗ ಅದಕ್ಕೆ ಸಪೋರ್ಟ್ ಮಾಡಿ ಅದು ಚೆನ್ನಾಗಾಗ್ಲಿ ಅಂತ ಎಲ್ಲರೂ ಪ್ರೀತಿಯಿಂದ ಹರಿಸಿದ್ದಾರೆ, ಅವ್ರಿಗೆಲ್ರಿಗೂ ಧನ್ಯವಾದ. ಹಾಗೆ shivanna ಅವರು ನಮಗೆ ಬಂದು ಟ್ರೇಲರ್ನ ಲಾಂಚ್ ಮಾಡಿಕೊಟ್ರು. ಒಂದು ಮೂರು ಅವರ್ ಕೂತು, ನಾವು ಅವತ್ತು ಆರೂವರೆ ಅಂದ್ಬಿಟ್ಟು ನಾವೇ ಹತ್ತು ನಿಮಿಷ ಲೇಟಾಗಿ ಬಂದಿದ್ವಿ. ಬಟ್ shivanna ಆರು ಇಪ್ಪತ್ತಕ್ಕೆ ಬಂದು, ಎಲ್ಲಿ shivanna, ನಾವು ಹುಟ್ಟಕ್ಕಿಂತ ಮುಂಚೆಯಿಂದನೂ ಹೀರೋ ಅವರು. ಅಂಥವ್ರು ಯಾವುದೇ ಒಂದು ಸರಳತೆ ಅನ್ನೋದನ್ನ ಅದಕ್ಕೆ ಅವ್ರನ್ನ ದೊಡ್ಡ ಮನೆಯವರು ಅನ್ನೋದು. Thank you so much shivanna. ಹಾಗೆ ಇಪ್ಪತ್ತಾರನೇ ತಾರೀಕು shivanna ಮೈಸೂರಲ್ಲಿ ಸಿನಿಮಾ ನೋಡ್ತಾ ಇದ್ದಾರೆ. ಇಪ್ಪತ್ತ ಏಳನೇ ತಾರೀಕು ಮೇನ್ ಥಿಯೇಟ್ರಲ್ಲಿ ಮಧ್ಯಾಹ್ನೋತ್ಸವ dhruva sarja ಅವ್ರು ನೋಡ್ತಾರೆ. ಮೂವತ್ತನೇ ತಾರೀಕು darshan ಸರು ನಮ್ಮ upadyaksha ಚಿತ್ರನ ನೋಡ್ತಾರೆ ಅಂತ ಹೇಳ್ತಾ.